ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ Palbhavi ಗ್ರಾಮದಲ್ಲಿ ಸುಮಾರು ಎರಡು ದಿನಗಳಿಂದ ಸ್ಥಳೀಯರು, ಗ್ರಾಮದ ಮಹಿಳೆಯರು, ರೈತ ಸಂಘದ ಸದಸ್ಯರು ಮತ್ತು ದಲಿತ ಸಂಘರ್ಷ ಸಮಿತಿ ಸದಸ್ಯರು ಗ್ರಾಮ ಪಂಚಾಯಿತಿ ಸಭಾಭವನ ಮುಂಭಾಗದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭಾವಚಿತ್ರ ಇಟ್ಟುಕೊಂಡು ನಮ್ಮ ಗ್ರಾಮಕ್ಕೆ ಬಾರ್ ಮತ್ತು ರೆಸ್ಟೋರೆಂಟ್ ಬೇಡವೇ ಬೇಡ ಎಂದು ಧಿಕ್ಕಾರದ ಜಯ ಘೋಷಣೆ ಕೂಗುತ್ತಾ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಸುಮಾರು ಹದಿನೈದು ವರ್ಷಗಳಿಂದ ನಮ್ಮ ಗ್ರಾಮಕ್ಕೆ ಯಾವುದೇ ಬಾರ್, ಸರಾಯಿ ಅಂಗಡಿ ಬೇಡ ಎಂದು ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಆದರೆ ಈಗ ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳು ಕೆಲಕಾನದ ಕೈಗಳ ಸೇರಿಕೊಂಡು ದುಡ್ಡಿನ ಆಮಿಷಕ್ಕಾಗಿ ಈಗ ಪಾಲಬಾವಿ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಎಂಬ ಸಾರಾಯಿ ಅಂಗಡಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಸಾರ್ವಜನಿಕರಿಗೆ ಹೇಳದೆ ಕೇಳದೆ ಪಂಚಾಯತ್ ಸದಸ್ಯರುಗಳಷ್ಟೇ ಈ ಉದ್ಯೋಗಕ್ಕೆ ಚರಾವು ಪಾಸ್ ಮಾಡಿ ಅನುಮತಿ ನೀಡಿದ್ದಾರೆ ಎಂದು ಸ್ಥಳೀಯರ ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ಗ್ರಾಮವು ಮೊದಲಿನಿಂದಲೂ ಧಾರ್ಮಿಕ ಆಚಾರ ವಿಚಾರಗಳಿಗೆ ಹೆಸರಾದ ಗ್ರಾಮವಾಗಿದ್ದು, ಇಲ್ಲಿ ಯಾವುದೇ ತರಹ ನಸೆಯಲ್ಲಿ ಮುಳುಗುವ ಅಂಗಡಿ ಇರಲಿಲ್ಲ. ಆದರೆ ಈಗ ಗ್ರಾಮ ಪಂಚಾಯತ ಮತ್ತು ಸದಸ್ಯರು ಬಾರ ಹಾಗೂ ರೆಸ್ಟೋರೆಂಟ್ ಉದ್ಯೋಗಕ್ಕೆ ಪರವಾನಗಿ ನೀಡಿದ್ದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಆದಷ್ಟು ಬೇಗ ಗ್ರಾಮ ಪಂಚಾಯತ ಸದಸ್ಯರು ಈ ಉದ್ಯೋಗಕ್ಕೆ ಚರಾವು ಪಾಸ್ ಮಾಡಿ ಕೊಟ್ಟಿದ್ದನ್ನು ವಾಪಸ್ ಪಡೆದು ಅನುಮತಿ ರದ್ದು ಮಾಡಬೇಕು. ಇಲ್ಲದಿದ್ದರೆ ಧರಣಿ ಸತ್ಯಾಗ್ರಹ ಅಷ್ಟೇ ಅಲ್ಲದೆ ನಿರಂತರ ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ಳುತ್ತದೆ ಎಂದು ಹೋರಾಟಗಾರರಾದ ಭರಮಪ್ಪ ನಿಂಗನೂರೆ ಮಾಹಿತಿ ನೀಡಿದರು. ಈ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ರಾಯಬಾಗ ತಹಶೀಲ್ದಾರರ ಸುರೇಶ ಮುಂಜೆ ಭೇಟಿ ನೀಡಿ ವಿಷಯದ ಬಗ್ಗೆ ಚರ್ಚಿಸಿ ಹೋರಾಟಗಾರರ ಮನವಿ ಸ್ವೀಕರಿಸಿ ಸಂಬಂಧಿಸಿದ ಮೇಲಾಧಿಕಾರಿಗಳಿಗೆ ತಿಳಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು, ಯುವಕರು, ಸ್ಥಳೀಯ ಮುಖಂಡರು, ಕೆಲ ಗ್ರಾಮ ಪಂಚಾಯಿತಿ ಚುನಾಯಿತ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಅಲ್ಲಿ ತನಕ ಒಟ್ಟ ಹೋರಾಟ ನಿಲ್ಲಂಗಿಲ್ಲ ಸರ್.
ಹೋರಾಟ ಮಾಡಿ ಹೋರಾಟ ಮಾಡಿ ಮೂರು ಹೋರಾಟ
ಏನ್ ಡಿಸಿಷನ್ ತಗೋತೀರಿ ಈಗ ತಗೋರಿ ಸರ್.
ಪರಮಾಯ್ತು.
ಒಟ್ಟು ರದ್ದು ಆಗೋ ತನಕ ನಾವ್ ಹೇಳಂಗಿಲ್ಲ ಸರ.
ಇಲ್ಲ, ರದ್ದು ಯಾವಾಗಿದ್ರು ನೀವೇ ಮಾಡೋಣ ಸರ್.
ನೀವು ಯಾವಾಗ ರದ್ದು ಮಾಡ್ತೀರಿ ಮಾಡ್ರಿ, ನಾವು
ಯಾಕಂದ್ರೆ ತಿಂಗ್ಳಿಗೆ ಕಾಯ್ತೀರಿ?
ಏನ್ ನಾವ್ ತಿಂಗ್ ಬಿಟ್ಟು ಅಲ್ಲ ಕೊಡ್ರಿ ನಾವು.
ರದ್ದು ಆಗೋ ತನಕ ಒಟ್ಟು ನೀವು ತಿಂಗಳು ಕೊಡೋದ್ರ ಕೊಡ್ತೀವಿ.
ಇಲ್ರಿ, ನಮ್ದೇನು ಒಂದು ಮನವಿ ರೀ, ಇಷ್ಟು ದಿವ್ಸ ನಲ್ವತ್ತು ದಿವ್ಸ ತಡ್ರಿ, ಮೂರ ದಿವ್ಸ ತಡ್ರಿ. ಈಗ ಅದೊಂದು ಸಾಮಾನ್ಯ ಸಭೆ ನೋಟಿಸ್ ತೆಗಿ.
ಇಲ್ಲ ಇಲ್ಲ, ನಾವೇನು ಕೂತಾ ಅಂದ್ಮೇಲೆ ಸರ ನಾಲ್ಕು ಗಪ್ರಿ.
ಈಗ ದಿನ ದಿನ ಹೆಂಗ ಸಾಧ್ಯ ಆಗತ್ತೆ ಸರ?
ಈಗ ಸರ ನಲ್ವತ್ತು ದಿನ ಟೈಮ್ ಕೊಟ್ಟಿದ್ರಿ, ನಾವು ನಾವು ಕೂತೈತೆ ಅಂದ್ಮೇಲೆ ರದ್ದು ಆಗದಾಗ ಹೇಳವ್ರಿ ನಾವು.
ಸರ ನೀವು ಕೂತಿದ್ರಲ್ಲೇ ಇಲ್ಲಿಯಾ ಸರ?
ಇನ್ಕ ತಕ್ಕ ನಾವು ನಿಮ್ಗೆ ಟೈಮ್ ಕೊಟ್ಟಿದ್ದೀವಿ, ನಿಮ್ಗೆ ಏನ್ ಬೇಕಾದ್ ಮಾಡಕ್ ಪರ್ಮಿಷನ್ ಐತ್ರಿ, ನಿಮ್ಗೆ ಮೀಟಿಂಗ್ ಕರಿಯಾಕ ಪರ್ಮಿಷನ್ ಇತ್ತು, ಕರೆದ್ ಮಾತಾಡಕ್ ಪರ್ಮಿಷನ್ ಇತ್ತು.
ಇಲ್ಲಿ ಈಗ ನಾವು ಕೊಟ್ಟದ್ದು ಎರಡ್ ಎರಡು ದಿವಸ ಆತ್. ನೀವು ನೋಡಿ ಪೇಪರ್ದಾಗೂ ಬಂದೈತ್ರಿ.
ನಾವ್ ಇದು ರದ್ದು ಆಗೋ ತನಕ ಒಟ್ಟು ಹೇಳಂಗಿಲ್ಲ.
ಇಲ್ಲ, ಐತ್ರಿ ಐತ್ರಿ
ಹಾ, ನೀವು ಲೆಟರ್ ಕಳ್ಸೀರಿ, ಮತ್ ನಮಗ್ ನಲ್ವತ್ತು ದಿವಸ ಬಿಟ್ರು ನಾ ನಮಗ್ ಕಿಮ್ಮತ್ತ ಇಲ್ಲ ಅಂದ್ರಲ್ಲ ಸರ.
ನಿಮಗೂ ಲೆಟರ್ ಕೊಟ್ಟಿದ್ರಿ ನಾವ, ನಿಮಗೂ ಲೆಟರ್ ಕೊಟ್ಟಿದ್ರಿ. ಮೊದಲು ಮೊದಲು ನಿಮಗ ನಿಮ್ಗೆ
ಇಲ್ಲ, ನಾವು ಲೆಟ್ರ್ ಇದು ಮಾಡಿಲ್ಲ.
ನೀವು ಮಾಡೀರಿ, ಮತ್ ಇವ್ರಿಗೇನ ಇವ್ರು ಇಲ್ರಿ, ನಮಗ್ ಕಿಮ್ಮತ್ತ ಇಲ್ರಲ್ಲ.
ಅಟ್ಟ ಕೊಟ್ಟಿದ್ರಿ, ಯಾಕೆ ಕೊಟ್ಟಿರಿ? ಮೊದಲು ಇಲ್ಲಿ ಇಲ್ಲೇ ಕೆಳಗಿನ ಮಟ್ಟದಾಗ ಮಾತಾಡ್ಬೇಕಾಯ್ತು, ಕೆಳಗಿನ ಮಟ್ಟದಾಗ ಕೊಟ್ಟಿದ್ವಿ.
ನಲ್ವತ್ತು ದಿವಸ ಆದ್ರೂ ನಮ್ಗೇನ ಒಟ್ಟು ಅದಕ್ಕೆ ಬೆಲೆನೇ ಇಲ್ಲನ್ರಿ.
ಇಲ್ಲ, ಅದಕ್ಕೊಂದು ನೋಟಿಸ್ ಕಳಿಸಿ ಹಿಂಗಾಗಿ ಕ್ಯಾನ್ಸಲ್
ಮತ್ ನಾ ನಮ್ಗೆ ಟೈಮಿಗೆ ಕೇಳತ್ತೇನೆ ಸರ್, ಹೆಂಗ್ರಿ?
ಮಾತಾಡಿದ್ರು ಸರ. ಪಿ ಡಿ ಸಾಹೇಬ್ರ ಚರ್ಚೆ ಮಾಡ್ತೀನಿ ಅಂದ್ರೆ ಮಾಡಿರಿ.
ಮೀಟಿಂಗ್ ಕಳಿಸಿ ಹಿಂಗಾಗಿ ನಮಕ್ಕ ಒಂದು ಬಾರ್ ಅಂತೇಳಿ ಒಂದು ಇದನ್ನ ಟ್ರಾವ್ ತೆಗ್ಯಾಕತ್ತಾರ. ಅದಕ್ಕಾಗಿ ನಾವು ಹೋರಾಟ ಮಾಡತ್ತಾ ಇದ್ವು. ಈಗ ಎರಡ್ ಸಾವಿರದ ಹದಿನೈದರಿಂದ ನಿರಂತರವಾಗಿ ನಮ್ಮಲ್ಲಿ ಬಾರ್ ಆಗಬಾರ್ದು ಅಂತೇಳಿ ನಾವು ನಿರಂತರ ಹೋರಾಟ ಐತ್ರಿ ನಮ್ದು. ಹದಿನೈದರಲ್ಲಿ ಆಗೈತಿ, ಹದಿನೇಳರಲ್ಲಿ ಆಗೈತಿ, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೋರಾಟ ನಾವು ಮಾಡತ್ತಿದ್ವಿ. ನಿರಂತರವಾಗಿ ಹೋರಾಟ ಐತ್ರಿ. ನಮ್ಮಲ್ಲಿ ಯುವಕರಿಗೆ, ಮಹಿಳೆಯರಿಗೆ ಮತ್ತು ದುಡಿ ದುಡುಕ್ ತಿಂದು ರೊಕ್ಕ ಅವ್ರ ಮನೆಗೆ ಕೊಡಂಗಿಲ್ಲ, ಸರಿಯಾಗಿ ಕೊಡೋದು ಅಳಗಾಲ ಮಾಡ್ತಾರೆ ಹೆಣ್ಮಕ್ಳು. ನಿನ್ನ ನಮ್ಮ ನಮ್ಮ ಸಂಘ ಇದಕ್ಕೆ ಬಂದು ನಿನ್ನೆ ದ ಧರಣಿ ಬಂದು ಹೆಣ್ಮಕ್ಳು ಬಂದು ನೂರಾರು ಜನರು ಕೂತಿರಿಲ್ಲಿ. ಆದ ಕಾರಣ ಈ ನಮ್ಮ ಊರಲ್ಲಿ ಬಾರ್ ಆಗಬಾರ್ದು ಅಂತೇಳಿ ನಮ್ಮದು ಒಂದು ಇದ್ರಲ್ಲಿ ಸತ್ಯಾಗ್ರಹ ಮಾಡತ್ತಾ ಇದ್ದೀವಿ ರೀ. ಅತ್ಯಂತ ಆದ ಕಾರಣ ಇವ್ರ ಏನ್ ಮಾಡ್ಯಾರ ಪಂಚಾಯತಿ ಮೆಂಬರ್ಗಳ ಯಾರನ್ನೂ ಕೇಳಲ್ದ ಜನಪ್ರತಿನಿಧಿಯಾಗಿ ಒಟ್ಟು ನಮ್ದ ಸರ್ವಾಧಿಕಾರಿ ಅಂತೇಳಿ ಗ್ರಾಮ ಪಂಚಾಯತಿ ಒಳಗ ನಾವು ಏನು ಮಾಡಿದ್ದ ಸಕ್ಸಸ್ ಅಂತೇಳಿ ಇವ್ರು ಒಟ್ಟು ಇದು ಮಾಡತ್ತಾರು, ರೊಕ್ಕ ತಗೊಂಡ್ ಮಾಡ್ತಾರು. ಅವ್ರು ಏ ಯಾರು ಏನು ಹೇಳ್ರು ಕಿಮ್ಮತ್ತಿಲ್ಲ. ಏ ನೀವೇನು ಹೇಳ್ತೀರಿ ನಮಗ, ನಾವು ಸಾಮಾನ್ಯ ಸಭೆದಾಗ ಪಾಸ್ ಮಾಡಿದ್ವಿ, ನಾವು ಗ್ರಾಮ ಸಭಾದಾಗ ಕೇಳಂಗಿಲ್ಲ, ಜನರದೇ ನಮಗೆ ಅಭಿಪ್ರಾಯ ಇಲ್ಲ, ನಾವು ಏನು ನಡೆಸ್ತೀವಿ, ನಮ್ಮ ಅಧಿಕಾರ ಐತಿ, ನಮ್ಮ ಅಧಿಕಾರ ಚಲಾಸಾವ್ರ ಅಂತೇಳಿ ನಡ್ಸಾತ್ತಾರ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ.
ಈಗ ಏನಾಗಬೇಕಾಗಿತ್ತು ನಿಮ್ಗೆ?
ಈಗ ನಮ್ಮ ಗ್ರಾಮ ಪಂಚಾಯತಿ ಅವರ ಬಾರ್ ರೆಸ್ಟೋರೆಂಟ್ ಅಂತ ಹೇಳಿ ಏನು ಕೊಟ್ಟಾರು, ರದ್ದು ಆಗುವವರೆಗೆ ನಾವು ಹೋರಾಟ ಮಾಡೋರ. ಈ ಹೋರಾಟ ಮಾಡೋರ ಇದು ರದ್ದು ಆಗ್ಲಿಲ್ಲ ಅಂದ್ರೆ ಉಪವಾಸ ಸತ್ಯಾಗ್ರಹ ಕುಂಡ್ರಾರ ಆಗುವವರೆಗೆ ನಾವು ಹೇಳಂಗಿಲ್ಲ, ಹೋರಾಟ ಕೈ ಬಿಡಂಗಿಲ್ಲ.
ಈ ಎಷ್ಟು ಸತ್ಯಾಗ್ರಹ ಕೂತ
ಈಗ ಉಪವಾಸ ಸತ್ಯಾಗ್ರಹ ಇನ್ನ ಕೂತಿಲ್ಲ, ಇನ್ನು ಕುಂಡ್ರಾವ್ರ. ಸೋಮವಾರ ದಿನ ಅವ್ರು ನಮಗೆ ಸೋಮವಾರ ದಿನ ನಮಗೆ ಮೀಟಿಂಗ್ ಕರಿತು, ಮೀಟಿಂಗ್ ಕರೆದು ನಿಮಗೆ ಹೇಳ್ತೀವಿ ಅಂತಂದಾರ. ಆ ಮೀಟಿಂಗ್ಗೂ ಒಪ್ಪಲಿಲ್ಲ ಅಂದ್ರೆ ನಾವು ಉಪವಾಸ ಸತ್ಯಾಗ್ರಹ ಕುಂಡಾರ ಹೋರಾಟ.
ಈಗ ನಿಮ್ಗೆ ಯಾರ್ಯಾರು ಬಂದು ಭೇಟಿಯಾಗಿರಿ? ಯಾವ ಅಧಿಕಾರಿಗಳು ಬಂದಿರಿ?
ಈಗ ತಹಸೀಲ್ದಾರ್ ಸರ್ ಬಂದಿರ್ರಿ, ನೀನು ಯುವ ಸಾಹೇಬ್ರು ಬಂದಿರ್ರಿ. ಅವ್ರು ಏನಂದ್ರಿ, ಇಲ್ಲ ಮೇಲಾಧಿಕಾರಿಗಳ ಜೋಡಿ ನಾವು ಮಾತಾಡ್ತೀವಿ, ಅದ್ರ ಬದಲು ಏನೈತೆ ಕಾನೂನು ಕ್ರಮ ತಗೋಕಸ್ತು ಅಂತ ಹೇಳ್ಯಾರು. ನೀನು ಯುವ ಸಾಹೇಬ್ರು ಏನಾದ್ರು ಇಲ್ಲ ಮೀಟಿಂಗ್ ಕರಿತು ಅವ್ರ ಮೆಂಬರ್ಗಳು ಕರೆದ ನಾನಾ ಖುದ್ದಾಗೆ ಬಂದ ಅವ್ರು ರೆಕಾರ್ಡಿಂಗ್ ಮಾಡಿ ನಿಮಗೆ ಎಲ್ಲರಿಗೂ ಇದನ್ನ ಹಿಂಗಾಗೈತಿ ಅಂತೇಳಿ ಹೇಳಿಸ್ತೀವಿ ಅಂತಂದ್ರು. ಅನಾತಿ ನೀನು ಅವರು ಸರ್ ಬಂದು ಹೇಳಿ ಒಡಮಳೆ ಹೋಗ್ಯಾರು. ಈಗ ತಹಸೀಲ್ದಾರ್ ಸರ್ ಬಂದಿರ್ರಿ, ಅವರು ಏನಾದ್ರು ಮೇಲಾಧಿಕಾರಿಗಳಿಗೆ ಏನು ಹೇಳ್ಯಾರು, ಈಗ ನಾವು ಎಲ್ಲರಿಗೂ ತಿಳಿಸ್ತೀವಿ, ಅಬಕಾರಿಗೆ ತಿಳಿಸ್ತೀವಿ, ಎಲ್ಲರಿಗೂ ತಿಳಿಸ್ತೀವಿ, ಅಬಕಾರಿ ಸಾಹೇಬ್ರಿಗೆ ತಿಳಿಸಿ ನಾವು ಇದು ಮಾಡ್ತೀವಿ ಅಂತ ಹೇಳ್ಯಾರ.
ಅಬಕಾರಿ ಇಲಾಖೆದವ್ರು ಯಾರು ಬಂದಿರ್ರಿ ಇನ್ನೂ ತನಕ?
ಯಾರೂ ಬಂದಿಲ್ರಿ ಅವ್ರು, ಅಬಕಾರಿ ಯಾರು ಬಂದಿಲ್ಲ, ಯಾರು ಬಂದಿಲ್ಲ.
ರಾಯಬಾಗ ತಾಲೂಕಿನ Palbhavi ಗ್ರಾಮದಲ್ಲಿ ಸಾಯಿ ಬಾರ್ ಆ್ಯಂಡ್ ರೆಸ್ಟೋರೆಂಟಿಗೆ ಏನು ಪರವಾನಗಿ ಕೊಟ್ಟಿದಾರಲ್ಲ, ಅದನ್ನು ರದ್ದು ಮಾಡೋಕೆ ಇಡೀ ಗ್ರಾಮಸ್ಥರೆಲ್ಲ ಸೇರಿ ಸತ್ಯಾಗ್ರಹ ಹಮ್ಮಿಕೊಂಡಾರ. ಆ ಸತ್ಯಾಗ್ರಹಕ್ಕೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದಿಂದ ಸಂಪೂರ್ಣ ಬೆಂಬಲ ಐತಿ. ಇದು ನಾಳೆ ಹನ್ನೆರಡು ತಾರೀಕು ತನಕ ಅವರು ನಮ್ಗೆ ಡೇಟ್ ಕೊಟ್ಟಾರ. ಅಷ್ಟರೊಳಗೆ ನಾವು ಎಲ್ಲರೂ ಮೀಟಿಂಗ್, ಬಾಡಿ ಮೆಂಬರ್ಸ್ ಕರೆದು ಮೀಟಿಂಗ್ ಮಾಡಿ ಮತ್ತೊಂದು ಸಲ ठराव ಪಾಸ್ ಮಾಡಕ್ಕೆ ನಮ್ಮದ ರದ್ದು ಮಾಡೋಕ್ಕೂ ಅನುಮತಿ ಐತಿ, ಆ ಕಾಯ್ದೆ ಐತಿ, ನಾವು ಮಾಡ್ತೀವಿ ಅಂತೇಳಿ ಅಂದಾರ. ಹನ್ನೆರಡು ತಾರೀಕು ಮಾಡ್ರೆ ಮಾಡ್ತಾರೋ, ಮಾಡ್ಲಿಂದ್ರೆ ಹನ್ನೆರಡು ತಾರೀಕಿನಿಂದ ಗ್ರಾಮಸ್ಥರ ಜೊತೆ ಸೇರಿ ನಾವು ಕೈ ಜೋಡಿಸಿ ನಾವು ಕೂಡ ಉಪವಾಸ ಸತ್ಯಾಗ್ರಹ ಮಾಡೋಕೆ ನಮ್ಮದು ಬೆಂಬಲ ಐತಿ. ಅಷ್ಟು ಮೀರಿ ಮಾಡಲಿಲ್ಲ, ಉಪವಾಸ ಸತ್ಯಾಗ್ರಹದಾಗೂ ಮಾಡಲಿಲ್ಲ ಅಂದ್ರೆ ಸಂಪೂರ್ಣವಾದ ಉಗ್ರವಾದ ಹೋರಾಟ ಎಲ್ಲ ಕಡೆ ನಾವು ಮಾಡ್ತೇವೆ ಅಂತ ಈ ಮೂಲಕ ವಿನಂತಿಸ್ಕೊಳ್ತೀವಿ.
ಅವರು
ಪಂಚಾಯತ್ ಯಾರಿಗ್ರಿ ಲೈಸೆನ್ಸ್ಕ ಲೈಸೆನ್ಸ್ ಮಾಡಕ್ಕೆ ಪರವಾನಗಿ ಕೊಟ್ಟಾರ ಅವ್ರು, ಉದ್ಯೋಗ ಲೈಸೆನ್ಸ್ ಮಾಡಕ್ಕೆ.
ಈಗ ಅವ್ರು
ಅದ್ರಾಗ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತೇಳಿ ಉಲ್ಲೇಖ ಮಾಡ್ಯಾರ. ಆದ್ರೆ ಯಾವುದು ನಮ್ಮ ಕಡೆಯವ್ರ ಬಂದಿಲ್ಲ ಅಂತ ಹೇಳ್ತಾರ. ಅದ ಹ್ಯಾಂಗೆ ಯಾಕೆ ಮಾಡ್ರು ಹೆಂಗೆ ಮಾಡ್ರು ಅಂತೇಳಿ ನಮ್ಮದು ಕ್ವಶನ್ ಐತಿ ಅದಕ್ಕೆ. ಆದ್ರೆ ಇದಕ್ಕೆ ಮೇಲಾಧಿಕಾರಿಗಳ ಶಾಮಿಲ್ ಅದಾರು, ದುಡ್ಡು ತಗೊಂಡ ಇದನ್ನು ಆದೇಶ ಮಾಡ್ಯಾರು. ಇದಕ್ಕೆ ಸಂಪೂರ್ಣ ನಮ್ಮದ ಇದ್ರ ಬದಲು ನಾವು ಹೋರಾಟ ಮಾಡ್ತೀವಿ. ಏನ ಬಂದ್ರು ನಾವು ಸ್ಟ್ರೈಕ್ ಏನು ತೆಗಿಯಂಗಿಲ್ಲ, ಕರಿತೀವಿ ಅಂತ ಹೇಳ್ಯಾರ.
ಏನಂತ ಹೇಳ್ಯಾರ?
ಮತ್ತೊಂದು ಸಲ ಈಗ ತುರ್ತು ಸಭೆ ಕರೆದಾರ್ರಿ ಹನ್ನೆರಡು ತಾರೀಕು. ತುರ್ತು ಸಭೆದಾಗ ಮತ್ತೊಂದು ಸಲ ವಿಚಾರಣೆ ಮಾಡಿ ರದ್ದು ಮಾಡಿದ್ರೆ ರದ್ದು ಮಾಡ್ತೋತಾರೆ ಅಂತ ಹೇಳ್ಯಾರ. ಸೋಮವಾರ ದಿವಸ ಯಾವುದೇ ಪ ರದ್ದು ಮಾಡಲಿಲ್ಲ ಅಂದ್ರೆ ಯಾವುದೇ ಪರಿಸ್ಥಿತಿಯಿಂದ ನಾವು ಮತ್ತೆ ಉಪವಾಸ ಸತ್ಯಾಗ್ರಹ ಅದೇ ದಿವಸದಿಂದ ಕೂಗ್ತೀವಿ ಬೆಳಿಗ್ಗೆ.
ಸರಿ, ಒಟ್ಟಾರೆಯಾಗಿ ನಿಮ್ಗೆ ಏನಾಗ್ಬೇಕಾಗೈತಿ?
ಊರ್ ನಮಗೆ ಒಟ್ಟು ಇರಲಿ ಸಾಯಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ನಮ್ಮ ಊರಾಗ ಬೇಡ. ಅದು ಅಷ್ಟೇ ಅಲ್ಲ, ಯಾವುದೋ ಒಟ್ಟು ಬಾರ್ ಆಗಲಿ ಎಮ್ ಎಸ್ ಎಲ್ ಆಗಲಿ ಏನೂ ಒಟ್ಟು ನಮ್ಮ ಊರಾಗ ಬೇಡ.
ಅದರಿಂದ ಏನು ಪ್ರಾಬ್ಲಮ್ ಆತ್ರಿ?
ಊರಾಗ ಎಲ್ಲರಿಗೆ ತೊಂದರೆ ಆಗತ್ತೈತ್ರಿ. ಈಗ ಒಂದೇ ತಿಂಗಳದಾಗ ಒಂದು ನಾಲ್ಕು ಜನ ಸತ್ತು ಹೋದ್ರ ಆಕ್ಸಿಡೆಂಟ್ ಆಗಿ, ಸೆರೆ ಕುಡ್ದು ಎಚ್ಚಕತ್ತ ಬೈಕು ಓಡಿಸಾಡಿ. ನಿನ್ನೆ ಅಜ್ಜಿ ಬಂದು ನೀವು ಬಂದಿರಕ್ಕಿಲ್ಲ, ನಿನ್ನೆ ಅಜ್ಜಿ ಬಂದು ಹೇಳ ನನ್ನ ಮಗ ಹಿತ್ತಾಳಿ ಕೊಡ ಮಾರಿ ಅನ್ನೋ ದಾರು ಕುಡಿ ಆಕತ್ತಿ ಅಂತ. ಹಿಂಗಾದ್ರೆ ಹೆಂಗೆ ಆಕೈತಿ? ಊರಾಗ ದೂರ ಐತಿ ಮಾರ್ತಾರ, ಇನ್ನು ಊರಾಗ ಇತ್ತಂದ್ರ ದಿವಸ ಒಬ್ರ ಮನಿನ ಎಲ್ಲ ಬಳ್ಕೊಳದಕ್ಕೆ ಹೋಗೋದಕ್ಕೈತಿ. ದುಡಿಯೋದು ಇಲ್ಲ ಏನಿಲ್ಲ, ಎಲ್ಲ ತೊಗೊಂಡ್ ಮಾರೋದು ಕುಡಿಯೋದು, ಮನ್ಯಾಗ ಅಣ್ಣ ಐತಿ ಜಗಳ ಆಡೋದು ಬಿಡಿಯೋದು, ಮಕ್ಕಳನ್ನ ಬಿಡಿಯೋದು, ಮಗಲಾಗ ಅಲ್ಲಿ ಸ್ಕೂಲಿಗೆ ಹೋಗಿ ಬಂದು ಮಾಡ್ತಾವ ಮುಳ್ಕೊಡಕ್ ಕಾಲೇಜ್ ಹುಡುಗರು, ಎಲ್ಲದಕ್ಕೂ ಸಮಸ್ಯೆ ಆಕೈತಿ. ಅದಕ್ಕೆ Palbhavi ಗ್ರಾಮದೊಳಗೆ ಒಟ್ಟು ಯಾವುದೋ ರೀತಿಯಿಂದ ಸರಾಯಿ ಆಗಲಿ ಎಮ್ ಎಸ್ ಆಗಲಿ ಬಾರ್ ರೆಸ್ಟೋರೆಂಟ್ ಯಾವುದು ಬೇಡ.